ಸಂವಿಧಾನದ ಎಪ್ಪತ್ತ್ಮೂರನೇ ತಿದ್ದುಪಡಿಯ ಇನ್ನೂರ ನಲವತ್ತ್ಮೂರು ಡಿ ಅನುಚ್ಛೇದದ ಅನ್ವಯ ಯಾರಿಗೆ ಮೀಸಲಾತಿ ಲಭಿಸುತ್ತದೆ? ಎ ಪರಿಶಿಷ್ಟ ಜಾತಿ, ಬಿ ಪರಿಶಿಷ್ಟ ಬುಡಕಟ್ಟುಗಳು, ಸಿ ಎರಡು ಮತ್ತು ಮೂರು ಇಬ್ಬರಿಗೂ, ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಸಿ ಎರಡು ಮತ್ತು ಮೂರು ಇಬ್ಬರಿಗೂ. ಪಂಚಾಯತ್ ವ್ಯವಸ್ಥೆಗಳಿಗೆ ಸಂಬಂಧಿಸಿದ ಸಂವಿಧಾನದ ಹನ್ನೊಂದನೇ ಅನುಸೂಚಿಯು ಎಷ್ಟು ಅಂಶಗಳನ್ನು ಒಳಗೊಂಡಿದೆ? ಎ ಇಪ್ಪತ್ತೊಂಬತ್ತು ಅಂಶಗಳು, ಬಿ ಹದಿನೆಂಟು ಅಂಶಗಳು, ಸಿ ಇಪ್ಪತ್ತೆಂಟು ಅಂಶಗಳು, ಡಿ ಹತ್ತೊಂಬತ್ತು ಅಂಶಗಳು. ಸರಿಯಾದ ಉತ್ತರ ಎ ಇಪ್ಪತ್ತೊಂಬತ್ತು ಅಂಶಗಳು. ಹತ್ತೊಂಬತ್ತು ನೂರ ಇಪ್ಪತ್ತೇಳರ ಹೊತ್ತಿಗೆ ಇಂದಿನ ಮೈಸೂರು ಸಂಸ್ಥಾನದ ಎಷ್ಟು ಜಿಲ್ಲೆಗಳಲ್ಲಿ ಸರ್ಕಾರೇತರ ಚುನಾಯಿತ ವ್ಯಕ್ತಿಗಳು ಜಿಲ್ಲಾ ಮಂಡಳಿಗಳ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದರು? ಎ ಒಂಬತ್ತು, ಬಿ ಹತ್ತೊಂಬತ್ತು, ಸಿ ಹದಿಮೂರು, ಡಿ ಎಂಟು. ಸರಿಯಾದ ಉತ್ತರ ಡಿ ಎಂಟು. ಆಗಿನ ಮೈಸೂರು ಸರ್ಕಾರದಿಂದ ನೇಮಕವಾದ ಭಾವೈಕ್ಯತಾ ಮತ್ತು ಸಮನ್ವಯ ಸಮಿತಿಯ ಮುಖ್ಯಸ್ಥರಾಗಿದ್ದವರು ಯಾರು? A Kadidal Manjappa, B S Nijalingappa, C Venkatappa, D D H Chandrashekharaiah. ಸರಿಯಾದ ಉತ್ತರ ಸಿ ವಿ ವೆಂಕಟಪ್ಪ. ಹತ್ತೊಂಬತ್ತು ನೂರ ತೊಂಬತ್ತ್ಮೂರರ ಕರ್ನಾಟಕ ಪಂಚಾಯತ್ ಆಡಳಿತ ವ್ಯವಸ್ಥೆ ಅಧಿನಿಯಮಕ್ಕೆ ರಾಜ್ಯಪಾಲರು ಸಮ್ಮತಿ ನೀಡಿದ ದಿನಾಂಕ ಯಾವುದು? ಎ ಡಿಸೆಂಬರ್ ಇಪ್ಪತ್ತೇಳು ಹತ್ತೊಂಬತ್ತು ನೂರ ತೊಂಬತ್ತೆರಡು, ಬಿ ಏಪ್ರಿಲ್ ಎರಡು ಹತ್ತೊಂಬತ್ತು ನೂರ ತೊಂಬತ್ತ್ಮೂರು, ಸಿ ಏಪ್ರಿಲ್ ಮೂವತ್ತು ಹತ್ತೊಂಬತ್ತು ನೂರ ತೊಂಬತ್ತ್ಮೂರು, ಡಿ ಮಾರ್ಚ್ ಮೂವತ್ತೊಂದು ಹತ್ತೊಂಬತ್ತು ನೂರ ತೊಂಬತ್ತ್ಮೂರು.
ಸರಿಯಾದ ಉತ್ತರ ಡಿ ಮಾರ್ಚ್ ಮೂವತ್ತೊಂದು ಹತ್ತೊಂಬತ್ತು ನೂರ ತೊಂಬತ್ತ್ಮೂರು. ಗ್ರಾಮ ಪಂಚಾಯಿತಿಯ ಯಾವುದೇ ಪಂಚಾಯತ್ ಕ್ಷೇತ್ರವನ್ನು ಹೆಚ್ಚಿಸುವ ಅಥವಾ ಕಡಿಮೆ ಮಾಡುವ ಅಧಿಕಾರವು ಇವರಿಗೆ ಇರುತ್ತದೆ. ಎ ಜಿಲ್ಲೆಯ ಉಪವಿಭಾಗದ ಸಹಾಯಕ ಆಯುಕ್ತರಿಗೆ, ಬಿ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗೆ, ಸಿ ಜಿಲ್ಲೆಯ ಡೆಪ್ಯೂಟಿ ಕಮಿಷನರ್ ಅವರಿಗೆ, ಡಿ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ. ಸರಿಯಾದ ಉತ್ತರ ಸಿ ಜಿಲ್ಲೆಯ ಡೆಪ್ಯೂಟಿ ಕಮಿಷನರ್ ಅವರಿಗೆ. ಪ್ರತಿ ವರ್ಷವೂ ಶೇಕಡ ಹತ್ತಕ್ಕೆ ಕಡಿಮೆ ಇಲ್ಲದಷ್ಟು ಮನೆಗಳಿಗೆ ಶೌಚಾಲಯ ವ್ಯವಸ್ಥೆಯನ್ನು ಒದಗಿಸುವುದು ಎ ಗ್ರಾಮ ಪಂಚಾಯಿತಿಯ ನ್ಯಾಯಿಕ ಕರ್ತವ್ಯಗಳಲ್ಲಿ ಒಂದಾಗಿದೆ. ಬಿ ಗ್ರಾಮ ಪಂಚಾಯಿತಿಯ ನಿಯಂತ್ರಣಾತ್ಮಕ ಕರ್ತವ್ಯಗಳಲ್ಲಿ ಒಂದಾಗಿದೆ. ಸಿ ಗ್ರಾಮ ಪಂಚಾಯಿತಿಯ ಶಿಸ್ತು ಪಾಲನಾ ಕರ್ತವ್ಯಗಳಲ್ಲಿ ಒಂದಾಗಿದೆ. ಡಿ ಗ್ರಾಮ ಪಂಚಾಯಿತಿಯ ನಿರ್ಬಂಧಕ ಕರ್ತವ್ಯಗಳಲ್ಲಿ ಒಂದಾಗಿದೆ. ಸರಿಯಾದ ಉತ್ತರ ಡಿ. ಕರ್ನಾಟಕದಲ್ಲಿ ಗ್ರಾಮ ಪಂಚಾಯಿತಿಯ ಚುನಾವಣೆಗಳನ್ನು ಎ ಪಕ್ಷದ ಚಿಹ್ನೆಗಳ ಅನ್ವಯ ನಡೆಸಲಾಗುತ್ತದೆ, ಬಿ ಪಕ್ಷದ ಆಧಾರದ ಮೇಲೆ ನಡೆಸಲಾಗುತ್ತದೆ, ಸಿ ಪಕ್ಷರಹಿತ ಆಧಾರದ ಮೇಲೆ ನಡೆಸಲಾಗುತ್ತದೆ, ಡಿ ನಾಮನಿರ್ದೇಶನದ ಪ್ರಕಾರ ನಡೆಸಲಾಗುತ್ತದೆ. ಸರಿಯಾದ ಉತ್ತರ ಸಿ ಪಕ್ಷರಹಿತ ಆಧಾರದ ಮೇಲೆ ನಡೆಸಲಾಗುತ್ತದೆ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆಯು ಎಷ್ಟು ಅವಧಿಯ ಒಳಗಾಗಿ ಆಗತಕ್ಕದ್ದು? ಎ ಒಂದು ತಿಂಗಳು, ಬಿ ಎರಡು ತಿಂಗಳು, ಸಿ ನಲವತ್ತೈದು ದಿನಗಳು, ಡಿ ಇಪ್ಪತ್ತು ದಿನಗಳು. ಸರಿಯಾದ ಉತ್ತರ ಎ ಒಂದು ತಿಂಗಳು. ಯಾರು ಗ್ರಾಮ ಪಂಚಾಯಿತಿಯ ಸಾಮಾಜಿಕ ನ್ಯಾಯ ಸಮಿತಿಯ ಮುಖ್ಯಸ್ಥರಾಗಿರುತ್ತಾರೆ? ಎ ಕಾರ್ಯದರ್ಶಿ, ಬಿ ಉಪಾಧ್ಯಕ್ಷರು, ಸಿ ಅಧ್ಯಕ್ಷರು, ಡಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ.
ಸರಿಯಾದ ಉತ್ತರ ಬಿ ಉಪಾಧ್ಯಕ್ಷರು. ಗ್ರಾಮ ಪಂಚಾಯತ್ ಸರ್ವ ಸದಸ್ಯರ ಸಭೆಗೆ ಅಗತ್ಯವಾದ ಕೋರಂ ಎಷ್ಟು? ಎ ಒಟ್ಟು ಸದಸ್ಯ ಸಂಖ್ಯೆಯ ಐದನೇ ಒಂದರಷ್ಟು, ಬಿ ಒಟ್ಟು ಸದಸ್ಯರ ಸಂಖ್ಯೆಯ ನಾಲ್ಕನೇ ಒಂದರಷ್ಟು, ಸಿ ಒಟ್ಟು ಸದಸ್ಯರ ಸಂಖ್ಯೆಯ ಅರ್ಧದಷ್ಟು, ಡಿ ಒಟ್ಟು ಸದಸ್ಯ ಸಂಖ್ಯೆಯ ಮೂರನೇ ಒಂದರಷ್ಟು. ಸರಿಯಾದ ಉತ್ತರ ಸಿ. ಹತ್ತೊಂಬತ್ತು ನೂರ ತೊಂಬತ್ತ್ಮೂರರ ಕರ್ನಾಟಕ ಪಂಚಾಯತ್ ಆಡಳಿತ ವ್ಯವಸ್ಥೆ ಅಧಿನಿಯಮದ ಯಾವ ಪರಿಚ್ಛೇದವು ನೀರಿನ ಸರಬರಾಜಿಗೆ ಸಂಬಂಧಿಸಿದ ಉಪನಿಯಮಗಳನ್ನು ರೂಪಿಸುವ ಅಧಿಕಾರವನ್ನು ಗ್ರಾಮ ಪಂಚಾಯತಿಗೆ ನೀಡುತ್ತದೆ? ಎ ಅರವತ್ತೆಂಟನೇ ಪರಿಚ್ಛೇದ, ಬಿ ಎಪ್ಪತ್ತೊಂಬತ್ತನೇ ಪರಿಚ್ಛೇದ, ಸಿ ಎಪ್ಪತ್ತೆಂಟನೇ ಪರಿಚ್ಛೇದ, ಡಿ ಎಂಬತ್ತೆಂಟನೇ ಪರಿಚ್ಛೇದ. ಸರಿಯಾದ ಉತ್ತರ ಸಿ ಎಪ್ಪತ್ತೆಂಟನೇ ಪರಿಚ್ಛೇದ. ಕರ್ನಾಟಕ ಪಂಚಾಯತ್ ಎರಡು ಸಾವಿರದ ಹತ್ತು ಅಧಿನಿಯಮದ ನೂರ ಹನ್ನೊಂದು ಬಾರ್ ಮೂರನೇ ಪರಿಚ್ಛೇದದ ಪ್ರಕಾರ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯು ಅಥವಾ ಕಾರ್ಯದರ್ಶಿ ಗ್ರಾಮ ಪಂಚಾಯಿತಿಯ ಮಾಸಿಕ ಲೆಕ್ಕಪತ್ರಗಳನ್ನು ಗ್ರಾಮ ಪಂಚಾಯಿತಿ ಮುಂದೆ ಎ ಮುಂಬರುವ ತಿಂಗಳ ಹತ್ತನೇ ತಾರೀಕಿನ ಒಳಗಾಗಿ ಸಲ್ಲಿಸತಕ್ಕದ್ದು, ಬಿ ಮುಂಬರುವ ತಿಂಗಳ ಹನ್ನೊಂದನೇ ದಿನಾಂಕದೊಳಗಾಗಿ ಸಲ್ಲಿಸತಕ್ಕದ್ದು, ಸಿ ಮುಂಬರುವ ತಿಂಗಳ ಒಂಬತ್ತನೇ ದಿನಾಂಕದೊಳಗಾಗಿ ಸಲ್ಲಿಸತಕ್ಕದ್ದು, ಡಿ ಮುಂಬರುವ ತಿಂಗಳ ಹನ್ನೆರಡನೇ ದಿನಾಂಕದೊಳಗಾಗಿ ಸಲ್ಲಿಸತಕ್ಕದ್ದು. ಉತ್ತರ ಎ ಮುಂಬರುವ ತಿಂಗಳ ಹತ್ತನೇ ದಿನಾಂಕದೊಳಗಾಗಿ ಸಲ್ಲಿಸತಕ್ಕದ್ದು. ಸಂವಿಧಾನದ ಎಪ್ಪತ್ತ್ಮೂರನೇ ತಿದ್ದುಪಡಿಯ ಇನ್ನೂರ ನಲವತ್ತ್ಮೂರು ಬಾರ್ ಒಂದನೇ ಅನುಚ್ಛೇದ ಯಾವುದಕ್ಕೆ ಸಂಬಂಧಿಸಿದೆ? ಎ ಜಿಲ್ಲಾ ಯೋಜನಾ ಸಮಿತಿಯ ರಚನೆಗೆ, ಬಿ ಹಣಕಾಸು ಆಯೋಗದ ರಚನೆಗೆ, ಸಿ ಚುನಾವಣಾ ಆಯೋಗದ ರಚನೆಗೆ, ಡಿ ಮೇಲಿನ ಯಾವುದೂ ಅಲ್ಲ.
ಸರಿಯಾದ ಉತ್ತರ ಬಿ ಹಣಕಾಸು ಆಯೋಗದ ರಚನೆಗೆ. ಹತ್ತೊಂಬತ್ತು ನೂರ ತೊಂಬತ್ತ್ಮೂರರ ಕರ್ನಾಟಕ ಪಂಚಾಯತ್ ಆಡಳಿತ ವ್ಯವಸ್ಥೆ ಅಧಿನಿಯಮದನ್ವಯ ಕರ ನಿರ್ಧಾರಣದ ಅಧಿಕಾರವನ್ನು ಕೆಳಕಂಡವರಿಗೆ ನೀಡಲಾಗಿದೆ. ಎ ಜಿಲ್ಲಾ ಪಂಚಾಯತ್, ಬಿ ತಾಲೂಕಾ ಪಂಚಾಯತ್, ಸಿ ಗ್ರಾಮ ಪಂಚಾಯತ್, ಡಿ ಮೇಲಿನ ಎಲ್ಲರಿಗೂ. ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲರಿಗೂ.